ಸಾಂಬಾರಿಗೆ ಬೇಕಾಗಿರೋ ಸಾಮಗ್ರಿಗಳು: ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ. ಬಾಣಲಿಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊವನ್ನು ಹಾಕಿಕೊಂಡು ಎಣ್ಣೆಯನ್ನು ಸ್ವಲ್ಪ ಹಾಕಬೇಕು. ಗ್ಯಾಸನ್ನು ಆನ್ ಮಾಡಬೇಕು. ಆನ್ ಮಾಡಬೇಕು. ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಬೇಕು. ಹಸಿ ವಾಸನೆವರೆಗೂ ಟೊಮೊಟೊ ಎಲ್ಲ ಫ್ರೈ ಮಾಡಬೇಕು. ಧನಿಯಾ ಪುಡಿ ಎರಡು ಸ್ಪೂನ್, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಒಂದು ಸ್ಪೂನ್ ಖಾರದ ಪುಡಿ, ಎರಡು ಸ್ಪೂನ್ ಸಾಂಬಾರು ಪುಡಿ, ತೆಂಗಿನಕಾಯಿ ಸ್ವಲ್ಪ ಹಾಕ್ಬೇಕು ಫ್ರೆಂಡ್ಸ್. ಇವಿಷ್ಟು ಹಾಕಿ ಮಿಕ್ಸಿಯಲ್ಲಿ ರುಬ್ಬಬೇಕು. ತೊಳೆದಿರುವ ಅಲಸಂದೆ ಕಾಳು, ಆಲೂಗಡ್ಡೆಯನ್ನು ಹಾಕಬೇಕು. ರುಬ್ಬಿರುವ ಮಸಾಲೆಯನ್ನು ಇದರಲ್ಲಿ ಕುಕ್ಕರ್ನಲ್ಲಿ ಹಾಕಬೇಕು. ಕೊತ್ತಂಬರಿಯನ್ನು ಹಾಕಬೇಕು. ಬೇಯುವುದಕ್ಕೆ ಸ್ವಲ್ಪ ಎಣ್ಣೆಯನ್ನು ಅಟ್ಟಬೇಕು. ಉಪ್ಪನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪೆಲ್ಲವನ್ನು ಹಾಕಿ ಕುಕ್ಕರ್ ಮುಚ್ಚಳ ಲಿಡ್ಡನ್ನು ಮುಚ್ಚಿ ಮೂರು ವಿಸಿಲ್ ಕೂಗೋವರೆಗೂ ಬಿಡಬೇಕು. ಅಲಸಂದಿ ಹುಳಿ ಸಾಂಬಾರು ಆಯಿತು ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನಕ್ಕೆ ರಾಗಿ ಮುದ್ದೆ ಜೊತೆ ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್.